ಹಾಯ್ ಎಲ್ಲರಿಗೂ thank you. First of all thanks ಯಾಕೆ ಹೇಳ್ತೀನಿ ಅಂದ್ರೆ, ನೀವೆಲ್ಲ ಬ್ಯುಸಿ ಶೆಡ್ಯೂಲ್ಸ್ ಅಲ್ಲಿ ಇರೋರು. ಆ, ಕಾರ್ಯಕ್ರಮ ಉದ್ದೇಶ ಇಷ್ಟೇ, ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಯಾರ್ದೋ ಒಂದು ಡಿಫ್ರೆಂಟ್ ನಾಲೆಜ್ ಯೂಸ್ಕೊಂಡು ಯೂಸ್ ಮಾಡ್ಕೊಂಡು ಫೀಡ್ಬ್ಯಾಕ್ ತಗೊಂಡು ಒಳ್ಳೊಳ್ಳೆ ಕಾನ್ಸೆಪ್ಟ್ ಅಲ್ಲಿ ಶೂಟ್ ಮಾಡ್ತಾ ಇದ್ದೀರಾ. ನಿಮಗೆಲ್ಲ ಒಂದು ಒಂದು ಸರ್ಟನ್ ಪ್ಲಾಟ್ಫಾರ್ಮ್ ಆಗಿದೆ, ಅದು ಇನ್ನೂ ಆಗ್ಬೇಕು ನನ್ನ ಪ್ರಕಾರ. ನಿಮ್ಮನ್ನ ಯಾರು ಐಡೆಂಟಿಫಿಕೇಶನ್ ಮಾಡ್ತಾ ಇಲ್ಲ, because Bengaluru ಕಡೆ ದೊಡ್ಡ ದೊಡ್ಡ ಸಿಟಿ ತುಮಕೂರಲ್ಲಿ ಮಾಡ್ತಾರೆ. ಯೂಶಲಿ ಯೂಟ್ಯೂಬರ್ಸ್ ಎಷ್ಟು ಕಷ್ಟಪಡ್ತಾರೆ ಅನ್ನೋದು ನನಗೆ ಗೊತ್ತು ಆಸ್ ಎ ಕ್ಯಾಮ್ರಾಮನ್ ಆಗಿ. ಆ, ನಿಮ್ಮಲ್ಲಿ ಹಾಕಿರೋ ಎಫರ್ಟು, ನೀವು ಮಾಡೋ ಕಂಟೆಂಟು ಸಮಾಜಕ್ಕೆ ಎಷ್ಟು ಯೂಸ್ಫುಲ್ ಆಗುತ್ತೆ ಅಂದ್ರೆ ಎಷ್ಟೋ ಜನ ಅದನ್ನ ಇಂಪ್ರೆಸ್ ಮಾಡ್ಕೊಳ್ತಾರೆ. ನಾವು ಹಾಕೋ ಒಂದು ಕ್ಲಾತ್ ಕೂಡ ನೋಡ್ಕೊಂಡು ನಾನು ಈ ಕ್ಲಾತ್ ತಗೋಬೇಕು, ನಾನು ಹಾಕೋ ವರ್ಕು ಮತ್ತು ನಾನು ಸ್ಟೈಲು ಮತ್ತು ನನ್ನ ಬೇಕು ಬಿಹೇವಿಯರು ಮತ್ತೆ ಕೆಲವರು ವಾಯ್ಸ್ ಟೋನು ಪ್ರತಿಯೊಂದು ಕೂಡ ಆ, ಸಮಾಜಕ್ಕೆ ತುಂಬಾ ಹೆಲ್ಪ್ ಆಗ್ತಾ ಇದೆ because of you. ಅದು ನಿಮಗೆ ಥ್ಯಾಂಕ್ಸ್ಫುಲ್ ಹೇಳ್ತೀನಿ. Because ಕುಣಿಗಲಲ್ಲಿ ಇಷ್ಟೊಂದೆಲ್ಲ ಯೂಟ್ಯೂಬರ್ಸ್ ಇದ್ದಾರೆ ಅಂತ ಸುಮಾರು ಜನಕ್ಕೆ ಗೊತ್ತಿಲ್ಲ. ಆ, ನೀವು ಹಾಕೋ ಎಫರ್ಟು, ನೀವು ಮಾಡೋ ಕಂಟೆಂಟು ಯೂಶಲಿ ಕೆಲವ್ರಿಗೆಲ್ಲ ಅರ್ಥನೇ ಆಗಲ್ಲ, ಕೆಲವ್ರಿಗೆ ಯೂಸ್ಫುಲ್ ಆಗುತ್ತೆ. ಏನ್ ಬೇಕು ಗುರು ಯೂಟ್ಯೂಬು, ಏನ್ ಬೇಕಿತ್ತು? ನೀವ್ಯಾರು ಅದನ್ನ ವ್ಯೂವರ್ಸ್ ಆಗ್ಲಿ ಜಾಸ್ತಿ ಆಗ್ಲಿ, ನಮ್ಗೆ ಅದರಿಂದ ಇನ್ಕಮ್ ಬರುತ್ತೋ what ever second, ಸುಮ್ಮನೆ ಸ್ಟಾರ್ಟ್ ಮಾಡ್ಕೊಂಡಿರ್ತೀವಿ. ನಮ್ಮ ಕೆರಿಯರ್ ತುಂಬಾ ಪ್ಲಸ್ ಪಾಯಿಂಟ್ ಆಗಿರುತ್ತೆ. ಎಷ್ಟೋ ಜನ ಕೆಲ ಕೆಲಸನ ಬಿಟ್ಟು ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಎಸ್ಪೆಷಲಿ ಕುಣಿಗಲಲ್ಲಿ ಯೂಟ್ಯೂಬ್ ಎಷ್ಟೊಂದು ಚಾನಲ್ಸ್ ಇದೆ ಅಂತ ನನಗೂ ಕೂಡ ಗೊತ್ತಿರಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮನ್ನೆಲ್ಲ ನನ್ನನ್ನೆಲ್ಲ ನೋಡಿರ್ತಾರೆ, ನಾನು ನಿಮ್ಮನ್ನ ನೋಡಿರ್ತೀವಿ. ನಿಮ್ಮನ್ನೆಲ್ಲ ಒಂದ್ಸತಿ ಸೇರ್ಸ್ಬೇಕನ್ನೋದು ಬಹಳ ಆಸೆ ಇತ್ತು. ಸುಮ್ಮನೆ ನೈಟ್ ಹಂಗೆ ಪ್ಲಾನ್ ಮಾಡಿದೆ ಸೇರ್ಸ್ಬೇಕು ಅಂತ. So thank you first of all. ಎಲ್ಲರೂ ಬಿಸಿ ಇದ್ದೀರಾ, ಬೇಗ ಕಾರ್ಯಕ್ರಮ ಮುಗಿಸ್ಕೊಡ್ತೀನಿ, ಬೇಗ ಹೋಗೋರಂತೆ. ಸೊ ಇಂಟೆನ್ಷನ್ ಅಲ್ಲಿ ಇಷ್ಟೇ, ಆ, ನಿಮ್ ನಿಮ್ಮ ಕೆರಿಯರ್ಗೆಲ್ಲ ಒಂದು ಒಳ್ಳೆ ಪ್ಲಸ್ ಪಾಯಿಂಟ್ ಆಗಲಿ. ನಮ್ಮೂರವರು ಇಷ್ಟೊಂದೆಲ್ಲ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತದೆ ನಾನು I am very happy. ಎಲ್ಲೋ ಇರೋ ಕರ್ನಾಟಕ ಮೂಲೆ ಮೂಲೆಯಲ್ಲಿ ನಮ್ಮೂರ್ ಹುಡುಗರ ಬಗ್ಗೆ ಮಾತಾಡ್ತಾರೆ, ನಮ್ಮೂರ್ ಮೇಕಪ್ ಆರ್ಟಿಸ್ಟ್ ಬಗ್ಗೆ ಮಾತಾಡ್ತಾರೆ, ನಮ್ಮೂರ್ ವಾಯ್ಸ್ ಬಗ್ಗೆ ಮಾತಾಡ್ತಾರೆ, ನಮ್ಮ ಹುಡುಗ thakshavardhana ಬರ್ತಾರೆ ಅವನ ಬಗ್ಗೆ ಮಾತಾಡ್ತಾರೆ. ಆ, ನಮ್ದೇನು ಕುಣಿಗಲ್ ಏನ್ ಕಮ್ಮಿ ಅಲ್ಲ, ನಾವ್ ಯಾರು ಏನು ಕಮ್ಮಿ ಇಲ್ಲ, ಕುಣಿಗಲ್ ಏನು ಏನ್ ಯಾರಿಗೂ ಕಮ್ಮಿ ಇಲ್ಲ. ಸೊ ಇಂಟೆನ್ಷನ್ ಈ ಕಾರ್ಯಕ್ರಮ ಉದ್ದೇಶ ಅಷ್ಟೇ. ಆಮೇಲೆ ನಾನು ಆಫೀಸ್ ಓಪನ್ ಮಾಡಿ ಒಂದು ವರ್ಷ ಆಯ್ತು, ನಾನು ಅದಾಗಿ ಹದಿನೆಂಟು ವರ್ಷ ಆಗಿದೆ. ಸೊ ಒನ್ ಇಯರ್ ಸುಮ್ಮನೆ ಯಾರನ್ನೋ ಸೆಲೆಬ್ರೇಟ್ನ ಕರ್ಸಿ, ಯಾರನ್ನೋ ಥರ್ಡ್ ಪರ್ಸನ್ನ ಸ್ವಾಮಿ ಬೇರೆ ಯಾರೋ ವ್ಯಕ್ತಿತ್ವ ಕರ್ಸೋ ಬದಲು ನಿಮ್ಮಲ್ಲಿರೋ ಟ್ಯಾಲೆಂಟೆಡ್ ನಾನು ನಿಮ್ಮನ್ನ ನೋಡಿ ಬಹಳ ಇಷ್ಟ ಆದೆ. ಇವ್ರು ಎಲ್ಲ ಯೂಟ್ಯೂಬರ್ಸ್ ಚಾನಲ್ ಫಾಲೋ ಮಾಡ್ತಾ ಇದ್ದೀನಿ, ಎಲ್ಲ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತೀನಿ ನಾನು. ಸೊ ಇಂಟೆನ್ಷನ್ ಅಲ್ಲಿ ಕಾರ್ಯಕ್ರಮ ಉದ್ದೇಶ ಅಷ್ಟೇ, ನೀವೆಲ್ಲ ಒಂದು ಗೆಟ್ ಟುಗೆದರ್ ಆಗಿ ನಿಮ್ ಭಾವನೆಗಳನ್ನ ಎರಡೆರಡು ನಿಮಿಷಕ್ಕೆ ಮುಗಿಸ್ಕೊಳ್ಳಿ, ಜಾಸ್ತಿ ಬೇಡ, ಟೈಮ್ ಕೊಡ್ತೀನಿ.
ಸೊ ಕಾರ್ಯಕ್ರಮ ಉದ್ದೇಶ ಇಷ್ಟೇ. ಸರ್, ನಿಮ್ಮಿಂದ ಸ್ಟಾರ್ಟ್ ಮಾಡೋಣ ಬನ್ನಿ ಸರ್. ಸರ್, ವಸಂತವಾಣಿ ಅಂತ
ಒಂದು ಪರಿಚಯ ಮಾಡ್ಕೊಂಡ್ರೆ ಬೆಸ್ಟ್, ಯಾಕೆಂದ್ರೆ ಯಾರು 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 ಅಂತ ಗೊತ್ತಿಲ್ಲ.
ಆ, ನೀವ್ ಹಂಗೆ ಬಂದ್ಬಿಡಿ ಅಣ್ಣ, ಹಂಗೆ ನಿಮ್ ಬಗ್ಗೆ ಒಂದ್ ಎರಡು ಹೇಳ್ಬಿಡೋಣ ಪಟ್ಟ ಇಲ್ಲಿ ಇಲ್ಲಿ ಬನ್ನಿ ಅಣ್ಣ, ಚೆನ್ನಾಗಿ.
ಇಲ್ಲೇ ಪರಿಚಯ ಮಾಡ್ಕೊಂಡ್ಬಿಟ್ರೆ.
ವಸಂತವಾಣಿ ಅಂತ ಆ, ಹಿರಿಯ ಪತ್ರಕರ್ತರು. ಈಗ ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ ವಸಂತವಾಣಿ ಅಂತ.
ನಮಸ್ಕಾರ, ನನ್ನ ಹೆಸರು ವಸಂತ್ ಕುಮಾರ್ ಅಂತ ಹೇಳಿ. ನಾನೊಬ್ಬ ಫಾರ್ಮರು, ರೈತ. ನನ್ನ ವೃತ್ತಿ ಬಂದು ಪತ್ರಿಕೆ ಹಾಕಿ ಹಂಚುವಂಥದ್ದು. ಬೆಳಿಗ್ಗೆ ನಾನು ಇದ್ರೆ ಆರು ಗಂಟೆ ಐದೂವರೆ ಹಾಗೆಲ್ಲ ಪತ್ರಿಕೆನ ಹಂಚುತ್ತೀನಿ. ಪ್ರತಿ ಮನೆ ಹೋಗಿ ಪತ್ರಿಕೆ ಹಾಕೋದು ನನ್ನ ವೃತ್ತಿ. ವೃತ್ತಿನೂ ಕೂಡ ಮತ್ತೆ ನನ್ನ ಸ್ಟೇಟಸ್ ಕೂಡ ಅದೇನೆ. ಹಾಗಾಗಿ ಅದು ನನ್ನ ಮುಖ್ಯ ವೃತ್ತಿ. ಅದ್ರ ಜೊತೆಗೆ ನಂದೊಂದು ಜ್ಯೂಸ್ ಅಂಗಡಿ ಒಂದು ಮಾಡ್ಕೊಂಡಿದ್ದೀವಿ, ಮಧುರಸ ಜ್ಯೂಸ್ ಅಂಡ್ ಐಸ್ ಅಂತ ಮಾಡಿದ್ದು. ನನಗೆ ಯೂಟ್ಯೂಬ್ ಮಾಡಬೇಕು ಅನ್ನೋದೇನು ಕಾನ್ಸೆಪ್ಟ್ ಇಂದ ಏನು ಮಾಡಲಿಲ್ಲ. ಯಾಕೆ ಅಂತಂದ್ರೆ ಇವ್ರ ಕಂಟೆಂಟ್ ಅದೇ ಇರೋದ್ರಿಂದ ಯೂಟ್ಯೂಬ್ ಮಾಡಲೇಬೇಕು, ಅದರಲ್ಲಿ ಏನೋ ಹೆಸರು ಮಾಡಬೇಕು, ದುಡ್ಡು ಬರುತ್ತೆ, ಹಾಗೆ ಹೀಗೆ ಅಂತ ಯಾವುದು ಮಾಡಲಿಲ್ಲ. ನಾನು ಯೂಟ್ಯೂಬ್ ಮಾಡಿದ ಉದ್ದೇಶ ಎಂದು ಅಕೌಂಟ್ ಓಪನ್ ಮಾಡೋಕ್ಕೆ. ಎಲ್ಲರೂ ಕೂಡ ಆಲ್ಮೋಸ್ಟ್ ಹಾಗೆ ಮಾಡಿರ್ತೀರ ಅಂತ ಅನ್ಕೊಳ್ತೀನಿ. ಕೆಲವರು ಯೂಟ್ಯೂಬ್ ಅಲ್ಲಿ ಸುಮ್ಮನೆ ಅದನ್ನ ಮಾಡ್ತಿದ್ದಂಗೆ ಅದು ಕೇಳುತ್ತೆ, ಅಕೌಂಟ್ ಓಪನ್ ಮಾಡ್ತೀರಾ ಅಂತ ಹೇಳಿ. ಹಂಗಾಗಿ ಅಕೌಂಟ್ ಮಾಡದೆ ಯಾವುದೇ ಬೇಡದೇ ಇರೋ ವಿಡಿಯೋಗಳು ಹಾಕೊಂಡು ಹೋಗ್ತಾ ಇದ್ದೆ. ಒಂದು ಯಾವುದೋ ಒಂದು ವಿಡಿಯೋ ಹಾಕಿದ್ದೆ ನಾನು, ಒಂದು ಯಾವುದೋ ಒಂದು ಒಂದು ಶಾಲಾ ವಿದ್ಯಾರ್ಥಿ ಮೇಲೆ ಯಾರೋ ಒಬ್ಬ ಅಟ್ಯಾಕ್ ಮಾಡಿದ ಒಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋ ತುಂಬಾ ಮಿಲಿಯನ್ ಗಟ್ಟಲೆ ಹೋಗ್ಬಿಡ್ತು ಅವಾಗ. ಅವಾಗ ಬೇರೆ ಬೇರೆಯವರೆಲ್ಲ ಹೇಳಿದ್ರು, ಏ ನಿಂದು ಅಷ್ಟೊಂದು ಹೋಗಿದೆ ಅಷ್ಟೊಂದು ಹೋಗಿದೆ, ಹಾಗೆ ಹೀಗೆ, ನೀವ್ಯಾಕೆ ಅದನ್ನು ಕಂಟಿನ್ಯೂ ಮಾಡಬಾರ್ದು, ನಿಮ್ದು ವಾಯ್ಸ್ ಚೆನ್ನಾಗಿದೆ, ಹಾಗೆ ಹೀಗೆ ಅಂತ ಏನೇನೋ ಹೇಳಿದ್ರು ಅಂದ್ಬಿಟ್ಟು ನಾನು ಅದನ್ನ ಕಂಟಿನ್ಯೂಟಿ ಮಾಡಿದ್ವಿ. ಹಾಗೆ ಹಾಗೆ ಹೋಗ್ತಾ ಕೊನೆಗೆ ಒಂದು ಫೇಸ್ಬುಕ್ ಪೇಜು ಕೂಡ ಮಾಡ್ಕೊಂಡ್ವಿ. ಅವತ್ತೇ ಪೇಜ್ ಚೆನ್ನಾಗಿ ಗ್ರೋತ್ ಆಗಿತ್ತು. ಬಟ್ ಯಾಕೆಂದ್ರೆ ನಿಮ್ಮ ತುಂಬಾ ಇಂಪಾರ್ಟೆಂಟ್ ಇದನ್ನು ಕೇಳಿಸ್ಕೋಬೇಕು. ನನಗೆ ಒಂದು ಮೆಸೇಜ್ ಬರುತ್ತೆ, ಮೆಸೇಜ್ ಬಂದು ಹೀಗೆ ನಿಮ್ಮ ಫೇಸ್ಬುಕ್ ಪೇಜ್ ತುಂಬಾ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ, ನಿಮ್ಗೆ ಆ್ಯಡ್ ಬರ್ತಾ ಇದೆ, ನಾವು ನಿಮ್ ಜೊತೆ ಬಿಸ್ನೆಸ್ ಸಪೋರ್ಟರ್ ಆಗ್ತೀವಿ, ನಾವು ನಿಮ್ಗೆ ಆ್ಯಡ್ಸ್ ಎಲ್ಲ ಕೊಡ್ತೀವಿ, ನೀವು ನಮ್ಮ ಹತ್ರ ಕಮ್ಯುನಿಕೇಶನ್ ಮಾಡಬೇಕು ಅಂತ ಹೇಳಿ. ಸರಿ, ಅವ್ರ ಡಾಕ್ಯುಮೆಂಟ್ಸು ಅವ್ರ ಪ್ರತಿಯೊಂದು ಎಲ್ಲ ಕಳಿಸಿದ್ರು. ನಾವು ನಂಬೇನ್ ಮಾಡಿದ್ವಿ, ಅವ್ರ ಜೊತೆ ನಾವು ಕಮ್ಯುನಿಕೇಶನ್ ಶುರು ಮಾಡಿದ್ವಿ. ಶುರು ಮಾಡಿದ ಒನ್ ಅವರಲ್ಲೇ ಪೇಜ್ ನಮ್ಮ ಕೈಗೆ ಸಿಗ್ದಂಗೆ ಆಯಿತು. ಒಂದು ಅವತ್ತೇ ಹೆಚ್ಚು ಕಮ್ಮಿ ಒಂದು ನಲವತ್ತು ಸಾವಿರ ಜನ ಇದ್ದಂಥ ಪೇಜು ಕೈ ಬಿಟ್ಟು ಹೋಯ್ತು. ಬೇಜಾರಾಯ್ತು, ಎಂತಕ್ಕೆ ಇಷ್ಟೆಲ್ಲ ಮಾಡಿ ಅಷ್ಟು ಜನ ಫಾಲೋಯರ್ಸ್ಗಳನ್ನ ಇಟ್ಕೊಂಡು ಕಳ್ಕೊಂಡ್ವಲ್ಲ ಅಂದ್ಬಿಟ್ಟು ಬೇಡವೇ ಬೇಡ ಅಂತ ತಿರ್ಗಾ ಸ್ಟಾಪ್ ಮಾಡಿದೆ. ಒಂದು ಆಕ್ಚುಲಿ ಒಂದು ವರ್ಷ ಸ್ಟಾಪ್ ಮಾಡಿದೆ. ಪಬ್ಲಿಕ್ಸ್ ಕೇಳಕ್ ಶುರುವಾದ್ರು, ಯಾಕೋ ನಿಮ್ಮದು ಬರ್ತಾ ಇಲ್ಲ, ವಸಂತ ವಾಣಿ ಬರ್ತಾ ಇಲ್ಲ, ಚೆಕ್ ಮಾಡ್ತಾ ಇದೀವಿ ಬರ್ತಾ ಇಲ್ಲ, ಫೇಸ್ಬುಕ್ ಅಲ್ಲಿ ಬರ್ತಾ, ಯೂಟ್ಯೂಬ್ ಇತ್ತು. ಫೇಸ್ಬುಕ್ ಇಂತ ಯೂಟ್ಯೂಬ್ ಸೇಫ್.
ಆಮೇಲೆ ಬರ್ತಾ ಇಲ್ಲ ಅಂತ ಅಂದ್ರು. ತಿರ್ಗಾ ಜನಗಳು ಒತ್ತಾಯದ ಮೇರೆಗೆ ತಿರ್ಗಾ ಶುರು ಮಾಡಿದ್ವಿ. ಈಗ ಒಂದು ಕಮ್ಮಿ ಒಂದು ಇಪ್ಪತ್ತು ಸಾವಿರ ಏನೋ ಚಿಲ್ಲರೆ ಸಬ್ಸ್. ಎಲ್ಲಕ್ಕಿಂತ ಮೇನ್ ಆಗಿ ಇವತ್ತೊಂದು ಕುಣಿಗಲ್ಲಲ್ಲಿ ಫಸ್ಟ್ ಟೈಮು ಡಿಜಿಟಲ್ ಮೀಡಿಯಾನ ಒಂದ್ ಕಡೆ ಸೇರ್ಸಂತ ಸುಪ್ರೀತ್ ಅವ್ರಿಗೆ ನಾವೆಲ್ಲ thanks ಹೇಳ್ಬೇಕು. ಅವ್ರಿಗೊಂದು ಚಪ್ಪಾಳೆ ಹೊಡಿಬೋದು.
ವಿ ಎಸ್ ಕನ್ನಡಿಗ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ನೀವು ಅವ್ರಿಗೆ ಗೊತ್ತಿರುತ್ತೆ, ಆದ್ರೆ ನಿಮ್ಮನ್ನ ಯಾವತ್ತೂ ಮೀಟ್ ಮಾಡಿಲ್ಲ. ಗುಡ್ ಹಾರ್ಟೆಡ್ ಹುಡುಗ, ನಮ್ಮೂರ್ ಹುಡುಗ, ಹೇಳ್ಕೊಳಕ್ಕೆ ನಮ್ಮೂರ್ ಹುಡುಗ ಖುಷಿ ಆಗುತ್ತೆ.
ನಮಸ್ತೆ ಎಲ್ರಿಗೂ. ಆ, ಎಲ್ಲ ಬರೀ ವಿ ಎಸ್ ಕನ್ನಡಿಗ ಅಂತ ತಿಳ್ಕೊಂಡಿರ್ತೀರಾ. ನನ್ನ ಹೆಸರು ಒರಿಜಿನಲ್ ಹೆಸರು ಬಂದು ಸಂದೀಪ್ ಅಂತ. ಚಿಕ್ಕ ವಯಸ್ಸಿಂದ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಚಿಕ್ಕ ವಯಸ್ಸಿಂದ ಇರ್ಬೋದು ನೋಡ್ಕೊಂಡು ನಮ್ಮ ಫ್ಯಾಮಿಲಿ ಅವರಾಗಿರ್ಬೋದು ಇಲ್ಲ ಫ್ರೆಂಡ್ ಫ್ಯಾಮಿಲಿ ಇರ್ಬೋದು, ನಮ್ಮೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಮದ್ವೆಗಳಿಗೆಲ್ಲ ಶುಭಾರಂಭಕ್ಕೆ ಎಲ್ಲರನ್ನು ಫೋಟೋಗ್ರಫಿ ಇವ್ರ ಹತ್ರನೇ ನೋಡ್ಕೊಂಡಿದ್ವಿ. ಪಾಪ ಇಷ್ಟ್ ದಿನ ಇಷ್ಟ್ ದಿನ ದಿನ ಲೈಕ್ ಟಿವಿ ಚಾನಲ್ಸ್ ಗಳಿಗೆ ಡೇಟ್ಸ್ ಕೊಡಕ್ ಆಗ್ತಿರ್ಲಿಲ್ಲ. I'm really sorry, like ಹೇಳ್ಕೊತಾ ಇದ್ದೀನಿ. ಬಟ್ ನಮ್ ಸುಪ್ರೀತ್ ಅವ್ರು ಕರೆದಾಗ ಇಲ್ಲ ಅನ್ನೋಕ್ಕೂ ಆಗಲ್ಲ, ನಮ್ಮೂರವರು ಆ ಬರ್ಲೇಬೇಕಾಗುತ್ತೆ.
Thank you,
ಅದೊಂದು ಒಂಥರ ಬಾಂಧವ್ಯ ಇರ್ಬೋದು, ಇಲ್ಲ ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿರೋದಿರ್ಬೋದು. ಸೊ ಆ ನಮ್ ಸರ್ ಹೇಳ್ದಂಗೆ ಲೈಕ್ ಹ್ಯಾಕಿಂಗ್ ಬಗ್ಗೆ ಮಾತಾಡೋದಾದ್ರೆ ತುಂಬಾ ನಾನೊಂದು ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬ್ ಅಲ್ಲಿ ಒಂದು ಫೈವ್ ಇಯರ್ಸ್ ಇಂದ ಇದ್ದೀನಿ. ಆಕ್ಚುಲಿ ಇದೊಂದೇ ಮೇನ್ ಚಾನಲ್ ಅಲ್ಲ, ವಿ ಎಸ್ ಕನ್ನಡಿಗ ಸ್ಟಾರ್ಟ್ ಮಾಡಿ ಒಂದು ಒಂದೂವರೆ ವರ್ಷ ಆಯ್ತು ಅನ್ಕೋತೀನಿ. ಲೈಕ್ ಮುಂಚೆಯಿಂದನೂ ನಂದು ಬೇರೆ ಗೇಮಿಂಗ್ ಫೀಲ್ಡ್ ಅಲ್ಲಿ ಇದ್ದವನು. ಸೊ ಹ್ಯಾಕಿಂಗ್ ಬಗ್ಗೆ ಮಾತಾಡೋದಾದ್ರೆ ಇನ್ ಕೇಸ್ ನಿಮ್ ಫ್ಯೂಚರ್ ಅಲ್ಲಿ ಯಾವ್ದಾದ್ರು ಆ, ನಿಮ್ಮ ಅಕೌಂಟ್ಸ್ ಏನಾರು ಹ್ಯಾಕ್ ಆಗ್ತು ಅಂದ್ರೆ without any hesitation, without any tension ಏನ್ ಮಾಡ್ರಿ ಅಂತಂದ್ರೆ ಡೈರೆಕ್ಟ್ ಆಗಿ ಟ್ವಿಟರ್ ಅಲ್ಲಿ ಯೂಟ್ಯೂಬ್ಗೆ ಇಲ್ಲ ಅಂತಂದ್ರೆ ನಿಮ್ದು ಯೂಟ್ಯೂಬ್ ಚಾನಲ್ ಹ್ಯಾಕ್ ಆಗಿದೆಯಾ ಯೂಟ್ಯೂಬ್ ಅಲ್ಲಿ ಟ್ವೀಟ್ ಮಾಡಿ, ಯೂಟ್ಯೂಬ್ಗೆ ಟ್ಯಾಗ್ ಮಾಡಿ ಟ್ವೀಟ್ ಮಾಡಿ. ಇನ್ಸ್ಟಾಗ್ರಾಮ್ ಹ್ಯಾಕ್ ಆಗಿದ್ರೆ ಇನ್ಸ್ಟಾಗ್ರಾಮ್ ಟ್ಯಾಗ್ ಮಾಡಿ ಟ್ವೀಟ್ ಮಾಡಿ. ಟ್ವಿಟರ್ ಹ್ಯಾಕ್ ಆದ್ರೆ ಇನ್ನೊಂದು ಅಕೌಂಟ್ ಇಂದ ಟ್ವಿಟರ್ಗೆ ಟ್ಯಾಗ್ ಮಾಡಿ ಟ್ವೀಟ್ ಮಾಡಿ. ಪ್ರತಿಯೊಬ್ಬರು ರಿಪ್ಲೈ ಕೊಟ್ಟೆ ಕೊಡ್ತಾರೆ. ಆ, ಒಂದ್ ತ್ರೀ ಟು ಫೋರ್ ಡೇಸ್ ಅಲ್ಲಿ ನಿಮಗೆ ರೆಸ್ಪಾನ್ಸ್ ಬರುತ್ತೆ. ಯೂಟ್ಯೂಬ್ ಕಡೆಯಿಂದಾನೆ ಡೈರೆಕ್ಟ್ ಮೇಲ್ಸ್ ಇರ್ಬೋದು, ಇಲ್ಲ ಅಂತಂದ್ರೆ ಗೂಗಲ್ ಇಂದಾನೆ ಡೈರೆಕ್ಟ್ ಮೇಲ್ಸ್ ಇರ್ಬೋದು. ನಂದು actually pin to pin hack ಆಗಿತ್ತು ನನ್ನ ಪಿ ಸಿ. ನನಗೆ ನನಗೆ ಅದು ಹ್ಯಾಕಿಂಗ್ ಡಿವೈಸ್ ಅಂತ ಗೊತ್ತಿತ್ತು ಆಕ್ಚುಲಿ, ಹ್ಯಾಕಿಂಗ್ ಮೇಲ್ ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡಿಗೆ ತೋರ್ಸಕ್ಕೆ ನೋಡಿ ಹೆಂಗ್ ಹ್ಯಾಕ್ ಆಗುತ್ತೆ ಅಂತ ತೋರ್ಸಕ್ ಹೋಗಿ ಓಪನ್ ಮಾಡಿದೆ. ನನ್ಗೆ ಗೊತ್ತಿಲ್ಲ ಅವ್ನ ಪಿ ಸಿಲಿ ನಾನೇ ಲಾಗಿನ್ ಮಾಡಿ ಬಿಟ್ಬಿಟ್ಟಿದ್ದೀನಿ ನನ್ನ ಅಕೌಂಟ್. ಸೊ ಒನ್ ಟೈಮ್ ಇಂದ ಫುಲ್ ಸ್ಕ್ರಾಚ್ ಎಲ್ಲ ಎಲ್ಲ ಮಿಡ್ ನೈಟ್ ಒಂದ್ ಎರಡು ಗಂಟೆ ಅನ್ಕೋತೀನಿ. ಸೊ ಆ ಟೈಮಲ್ಲಿ ಹ್ಯಾಕ್ ಆಗಿದ್ದು. ಆನ್ the spot ಅಲ್ಲೇನೆ ಯೂಟ್ಯೂಬ್ಗೆ ನನ್ಗೆ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಇದೆ. ಯೂಟ್ಯೂಬ್ ಇನ್ ಕೇಸ್ ಏನಾದ್ರು ಫ್ಯೂಚರ್ ಅಲ್ಲಿ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಆದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ಯೂಟ್ಯೂಬ್ ಜೊತೆ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಇದೆ, ಲೈಕ್ ರೆಸ್ಪಾನ್ಸ್ ಮಾಡ್ತಾರೆ. ಸೊ ಅದೊಂದು ಹೇಳ್ಬಲ್ಲೆ. ಅದ್ರ ಜೊತೆಗೆ ಅ- ಅವತ್ತೇನೆ ಮೇಲ್ ಮಾಡಿದೆ, ಅವತ್ತೇನೆ ರೆಸ್ಪಾನ್ಸ್ ಕೂಡ ಬಂತು. ಸೊ ಒಂದು ತ್ರೀ ಡೇಸ್ ಅಲ್ಲಿ ಕಂಪ್ಲೀಟ್ ಆಗಿ ಹ್ಯಾಕ್ ಆಗಿರೋದ್ರಿಂದ ಡಿಲೇ ಆಗುತ್ತೆ ಸ್ವಲ್ಪ, ಸ್ಕ್ರಾಚ್ ಇಂದಾನು ಹ್ಯಾಕ್ ಆಗಿತ್ತು. ಇನ್ ಕೇಸ್ ಏನಾದ್ರು ಬರೀ ಯೂಟ್ಯೂಬ್ ಚಾನಲ್ ಮಾತ್ರ ಹ್ಯಾಕ್ ಆಗಿದ್ರೆ ಒಂದ್ ತ್ರೀ ಟು ಫೋರ್ ಅವರ್ಸ್ ಅಲ್ಲಿ ರಿಕವರಿ ಮಾಡ್ಕೊಡ್ತಿದ್ರು. ಕಂಪ್ಲೀಟ್ ಆಗಿ ಗೂಗಲ್ ಅಕೌಂಟ್ ಇಂದ password, I D password, recovery email ಪ್ರತಿಯೊಂದು ಹ್ಯಾಕ್ ಆಗಿರೋದ್ರಿಂದ ಒಂದ್ ತ್ರೀ ಡೇಸ್ ಟೈಮ್ ತಗೋತೆ ಅಷ್ಟೇ. ಸೊ ಹ್ಯಾಕಿಂಗ್ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ. ಫ್ಯೂಚರ್ ಅಲ್ಲಿ ಹ್ಯಾಕ್ ಆದ್ರೆ ಪ್ರೋಸೆಸ್ ಈ ತರ ಫಾಲೋ ಮಾಡೋದ್ರಾಗುತ್ತೆ. ಯಾರ್ಯಾರು ಇಲ್ಲಿ ಅಂತ ಅನ್ಬಿಟ್ಟು ನನಗೆ ಗೊತ್ತಿಲ್ಲ, ನಾನು ಪುಟ್ಟ ಹುಡ್ಗನ್ ನೋಡಿದ್ದೆ, ಇಂಟ್ರೊಡಕ್ಷನ್ ಮಾಡ್ಕೊಡ್ತೀರಲ್ಲ, ಚೆಕ್ ಮಾಡ್ಕೋತೀನಿ. ಜೊತೆಗೆ thank you so much, ಎಲ್ರನ್ನೂ ರೆಕಗ್ನೈಸ್ ಮಾಡಿ ಎಲ್ರನ್ನೂ ಒಂದ್ ಕಡೆಗೆ ಗುಡ್ ಹಾಕಿ
thank you.
ಆ, ಯಾರು ಈ ತರ ಕುಣಿಗಲಲ್ಲಿ ಕೂಡ ಮಾಡಿರ್ಲಿಲ್ಲ. ಆ, ತುಂಬಾ ಕಡೆ ಹೋಗಿದ್ವಿ, ತುಂಬಾ ಕಡೆ ಶೋಸ್ ಅಟೆಂಡ್ ಮಾಡಿದ್ವಿ, ಇಲ್ಲ ತುಂಬಾ ಕಡೆ ಒಂದು ಮೀಟಪ್ ಇಲ್ಲ ಇವೆಂಟ್ ಅಟೆಂಡ್ ಮಾಡಿದೀವಿ. ಸೊ ನಮ್ಮೂರಲ್ಲಿ ಸಣ್ಣದಾಗಿದ್ರು ಪುಟ್ಟದಾಗಿದ್ರು ಇಲ್ಲಿರೋ ವ್ಯಕ್ತಿಗಳು ದೊಡ್ಡವರು. So thank you so much Supreeth bro, thank you invite ಮಾಡಿದ್ಕೆ.
Thank you thank you thank you for coming.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ.
Thank you bro.
ಚಿಕ್ಕ ಹುಡುಗ ಏನಾದ್ರು ತಪ್ಪು ಮಾತಾಡಿದ್ರೆ ಕ್ಷಮಿಸ್ಬಿಡಿ.
ಏ ಎಲ್ಲ ಪಂಚಿನಲ್ಲಿ ಹೊಡಿತಿಲ್ಲ. Thank you, thank you Roopa madam. ಬಹಳ ಚಿಕ್ಕ ವಯಸ್ಸಲ್ಲಿ ತುಂಬಾ ಓಕೆ ಬನ್ನಿ. ಒಳ್ಳೆ ಮೇಕಪ್ ಆರ್ಟಿಸ್ಟು ಮತ್ತೆ ಒಳ್ಳೆ ಯೂಟ್ಯೂಬ್ ಕಂಟೆಂಟ್ ಮಾಡ್ತಿರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಾ. ಈ ನಮ್ಮೂರ್ ಹುಡುಗಿ, ಬಿದ್ದಿಗೆರೆ ಹುಡುಗಿ ಅಂತ ಹೇಳ್ಕೊಳಕ್ಕೆ ನಮಗೊಂಥರ ಖುಷಿ ಆಗುತ್ತೆ.
ಹಾಯ್ ಮ್ಯಾಮ್, firstly ನಿಮಗೆ thank you ನಮ್ಮನ್ನ ಇಲ್ಲಿಗೆ ಇನ್ವೈಟ್ ಮಾಡಿದ್ದಕ್ಕೆ.
Hi, thank you,
ಆ್ಯಂಡ್ ಕಂಗ್ರ್ಯಾಟ್ಸ್ ಒನ್ ಇಯರ್ ಆಗಿರೋದಕ್ಕೆ ನಿಮ್ಮ studio open ಆಗಿ.
thank you,
ಇನ್ನೂ ಜಾಸ್ತಿ ವರ್ಷ ನಿಮ್ಮ ಸ್ಟುಡಿಯೋಗೆ ಏನಂತಾರೆ ಎಕ್ಸ್ಪೀರಿಯನ್ಸ್ ಆಗಲಿ, ಒಳ್ಳೊಳ್ಳೆ ಫೋಟೋಗ್ರಫಿ ಮಾಡಿ. ಆ್ಯಂಡ್ ನಮ್ಮನ್ನು ಇನ್ವೈಟ್ ಮಾಡಿದ್ದಕ್ಕೆ ನಿಮಗೆ firstly thanks.
thank you, thank you.
And ನಾನು ಬಂದ್ಬಿಟ್ಟು ರೂಪಾಯಿನಗಡ ವ್ಲಾಗ್ಸ್ ಅಂತ ಹೇಳ್ಬಿಟ್ಟು ಯೂಟ್ಯೂಬಲ್ಲಿ ಚಾನಲ್ ಇದೆ. ಆ್ಯಂಡ್ ನಾನು ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ತ್ರೀ ಇಯರ್ಸ್ ಆಗ್ತಾ ಬಂತು. ನಾನು ಫಸ್ಟಿಗೆಲ್ಲ ಲೈಕ್ ಬ್ಯೂಟಿ ಟಿಪ್ಸ್ ಥರ ಆ ಥರ ಎಲ್ಲ ವಿಡಿಯೋಸ್ ಮಾಡ್ತಾ ಇದ್ದೆ. ಬಟ್ ನನಗೇನೋ ಅದು ವರ್ಕ್ ವರ್ಕ್ ಅನಿಸ್ತಾ ಇರಲಿಲ್ಲ. ಸೊ ಹಂಗಾಗಿ ಆ, ಪಾಪು ಚಿಕ್ಕವನಿರ್ಬೇಕಾದ್ರೆ ತ್ರೀ ಮಂತ್ಸಿಂದ ಡೈಲಿ ವ್ಲಾಗ್ಸ್ ಯಾಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಡೈಲಿ ವ್ಲಾಗ್ಸ್ನ ಶುರು ಮಾಡಿದೆ. ಅದರಲ್ಲಿ ಲೈಕ್ ನಾವೆಲ್ಲ ಥರನೂ ಕಂಟೆಂಟು ಕೊಡ್ಬೋದು, ನಮಗೆ ಡೈಲಿ ಲೈಫಲ್ಲಿ ಏನೇನಾಗುತ್ತೆ ಎಲ್ಲನೂ ಕೊಡ್ಬೋದು ಅಂತ ಹೇಳ್ಬಿಟ್ಟು ನಾನು ಶುರು ಮಾಡಿದೆ. ಬಟ್ ಜನ ನನ್ನನ್ನು ಯೂಟ್ಯೂಬ್ ಟಿಕ್ ಟಾಕಲ್ಲಿ, ಯೂಟ್ಯೂಬ್ಗಿಂತ ಟಿಕ್ ಟಾಕಲ್ಲಿ ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ಗುರುತಿಸಿದ್ರು. ಸೊ ಹಂಗಾಗಿ ನನಗೆ ಯೂಟ್ಯೂಬಲ್ಲಿ ಸ್ವಲ್ಪ ಗ್ರೋತ್ ಚೆನ್ನಾಗಿ ಆಗೋದಕ್ಕೆ ಸ್ವಲ್ಪ ಚೆನ್ನಾಗಿ ಸಪೋರ್ಟ್ ಆಯಿತು ಅಂತಲೇ ಹೇಳ್ಬೋದು. ಟಿಕ್ ಟಾಕಿಂದ ಕಂಟೆಂಟ್ ನಾನು ಹಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೆ. ಸ್ಟಾರ್ಟಿಂಗಲ್ಲೆಲ್ಲ ಸ್ವಲ್ಪ ಚೆನ್ನಾಗಿ ವ್ಯೂಸ್ ಬರ್ತಾಯಿತ್ತು. ಬಟ್ ಆಚೆ ಹೋಗಿ ನಾವು ಎಕ್ಸ್ಪ್ಲೋರ್ ಮಾಡಿ ವಿಡಿಯೋಸ್ ಮಾಡಿದಾಗ ನಮ್ಮ ಕಂಟೆಂಟಿಗೆ ಲೈಕ್ ಚೆನ್ನಾಗಿ ವ್ಯೂಸ್ ಎಲ್ಲ ಸಿಗುತ್ತೆ. ಬಟ್ ಮನೇಲೇ ಕುತ್ಕೊಂಡು ಮಾಡಿದ್ರೆ ಆಲ್ಮೋಸ್ಟ್ ಜಾಸ್ತಿ ಏನು ವ್ಯೂಸ್ ಎಲ್ಲ ಸಿಗಲ್ಲ. ಬಟ್ ಕೆಲವೊಂದಕ್ಕೆ ಒಂದ್ಸರಿ ನಂಗೆ ಅಪ್ಸು ಡೌನ್ಸು ಎಲ್ಲ ಆಗ್ತಾ ಇದೆ. ಬಟ್ ಅದನ್ನೆಲ್ಲ ನಾನು ತಲೆಗೆ ಇಟ್ಕೊಂಡಿಲ್ಲ. ಬಟ್ ನನ್ನ ಕಂಟೆಂಟ್ ಏನು ಮಾಡಬೇಕು, ಜನಕ್ಕೆ ಏನು ರೀಚ್ ಆಗೋ ಥರ, ನಾನು ಒಂದು ವಿಡಿಯೋದಲ್ಲಿ ಅಟ್ಲೀಸ್ಟ್ ಒಂದಾದರೂ ಇನ್ಫಾರ್ಮೇಷನ್ ಇರಬೇಕು ಅಂತ ಅಂದ್ಕೊಂಡು ನಾನು ವಿಡಿಯೋಸ್ನ ಮಾಡ್ತಾ ಇದ್ದೀನಿ. ಅದರಿಂದ ಜನಕ್ಕೂ ಕೂಡ ಹೆಲ್ಪ್ ಆಗಿದೆ ಅಂತ ಅನ್ಕೊಂತೀನಿ. ನೆಗೆಟಿವ್ ಕಮೆಂಟ್ಸು, ಪಾಸಿಟಿವ್ ಕಮೆಂಟ್ಸ್ ಎಲ್ಲನೂ ಕೂಡ ಬರ್ತಾ ಇದೆ. ಸ್ಟಾರ್ಟಿಂಗಲ್ಲಿ ನನಗೆ ಆಲ್ಮೋಸ್ಟ್ ನೆಗೆಟಿವೇ, ಹೆಣ್ಣಿಗೆ ಎಣ್ಣೆ ಶತ್ರು ಅನ್ನೋ ಥರ ಹೆಣ್ಮಕ್ಳೇ ಜಾಸ್ತಿ ನೆಗೆಟಿವ್ ಆಗಿ ಮಾತಾಡ್ತಿದ್ರು. ಬಟ್ ಇವಾಗ ಅದೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಅದನ್ನ ಫೇಸ್ ಮಾಡೋ ಕೆಪಾಸಿಟಿ ಇರಬೇಕು ಯೂಟ್ಯೂಬರ್ಸ್ ಆದಮೇಲೆ ಅನ್ನೋದು ನನಗೆ ನನ್ನ ತಮ್ಮನಿಂದ ನಂಗೆ ಗೊತ್ತಾಯಿತು. ಆ್ಯಂಡ್ ಆಲ್ಮೋಸ್ಟ್ ಎಲ್ಲನೂ ನನ್ನ ತಮ್ಮನೇ ನನಗೆ ನನ್ನ ಅಕೌಂಟ್ಸ್ ಏನೇ ಇದ್ರೂ ಮ್ಯಾನೇಜ್ ಮಾಡೋದು. ಇಲ್ಲಿವರೆಗೂ ನಂದು ಯಾವ ಅಕೌಂಟು ಹ್ಯಾಕ್ ಆಗಿಲ್ಲ ಅನ್ನೋದಕ್ಕೆ ಒಂದು ಬ್ಯಾಕ್ ಸಪೋರ್ಟ್ ಅಂದರೆ ನನ್ನ ತಮ್ಮನೇ ಅಂತಲೇ ಹೇಳ್ಬೋದು.
ಇದಿಷ್ಟು ನನ್ನ ಯೂಟ್ಯೂಬ್ ಜರ್ನಿ. ಅಂಡ್ ಇನ್ನೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇದೇ ಥರ ನಂದು ಲೈಫ್ ಸ್ಟೈಲ್ ವ್ಲಾಗ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮ್ನೆಲ್ಲರೂ ಕೂಡ ನಾನು ನೋಡಿದ್ದೀನಿ ಆ್ಯಂಡ್ ನಿಮ್ಮ ಕಂಟೆಂಟ್ಸ್ನು ನಾನು ನೋಡ್ತಾ ಇದ್ದೀನಿ ಆ್ಯಂಡ್ ನೀವು ಕೂಡ ನನ್ನ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಇದಿಷ್ಟು ನನ್ನ ಒಪಿನಿಯನ್, ನನ್ನ ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಏನಾದರೂ ತಪ್ಪಿದ್ರೆ ಕ್ಷಮಿಸಿ. And thank you so much.
Thank you, all the best ಮಾ.
Thank you.
Thank you. ಈ ತರ ಹೆಣ್ಮಕ್ಳು ಯೂಟ್ಯೂಬ್ ಮಾಡ್ಕೊಂಡು ನಮ್ಮೂರಲ್ಲಿ ಏನೋ ಒಂದು ಕಂಟೆಂಟ್ ಎಲ್ಲ ಮಾಡ್ಕೊಳ್ತಾರೆ, ತುಂಬಾ ಖುಷಿ ಆಗ್ತಾ ಇದೆ. Thank you. ಇನ್ನೊಂದು ಹೊಸ ಯೂಟ್ಯೂಬ್ ಚಾನಲ್ ಆಗಿದೆ ಸೆವೆನ್ ಟ್ರೀಸ್ ಅಂತ, ನಮ್ ವೇಣು ಸರ್ದು.
ಸೆವೆನ್.
ಆ, ತುಂಬಾ ಸಖತ್ತಾಗಿದೆ. ಆ, ಇನ್ನು ತುಂಬಾ ತುಂಬಾ ಎಲ್ಲ ಎಕ್ಸ್ಪೆಕ್ಟ್ ಇದೆ ಸರ್ ನಿಮ್ ಕಡೆಯಿಂದ ನಮ್ ಕುಣಿಗಲ್ ಜನತೆ. ಸರ್ ಬನ್ನಿ, ಒಂದೆರಡು ಶೇರ್.
ಆ್ಯಕ್ಚುಲಿ ನಾನು ಕೆಮಿಕಲ್ ಇಂಜಿನಿಯರು ಮತ್ತು ನಾನು ಆಲ್ಮೋಸ್ಟ್ ಸಮ್ ಫಿಫ್ಟೀನ್ ಟ್ವೆಂಟಿ ಇಯರ್ಸಿಂದ ಬೆಂಗಳೂರಲ್ಲಿದ್ದೀನಿ. ಕುಣಿಗಲ್ ಅಷ್ಟಾಗಿ ಪರಿಚಯ ಇರಲಿಲ್ಲ. ಬಟ್ ಹವರ್ ಶನಿವಾರ ಭಾನುವಾರ ರಜೆ ಸಿಕ್ತಾಗೆಲ್ಲ ಕುಣಿಗಲಲ್ಲಿ ಜಾಸ್ತಿ ಪ್ಲಾಂಟೇಶನ್ಸ್ ಮಾಡ್ತಾ ಇದ್ದೆ. ನಮ್ಮ ಪಾರ್ಕ್ ಇದೆಯಲ್ಲ, ಈ ನಾಲ್ಕು ಎಕರೆ ಒಂದು ಜಮೀನಿತ್ತು. ಆ ಪಾರ್ಕ್ನ ಫಸ್ಟು ಯಾರಿಗೂ ಗೊತ್ತೇ ಇರಲಿಲ್ಲ, ಅದು ಪಾರ್ಕ್ ನಾವೇ ಮೇಂಟೈನ್ ಮಾಡ್ತಿದ್ದೀವಿ ಅಂತ. ಓಕೆ, ಆ ಪಾರ್ಕ್ ಪೂರ್ತಿ ನಾವೇ ಪ್ಲಾಂಟೇಶನ್ ಮಾಡಿಸಿರೋದು. ಬಟ್ ಆದರೆ ಏನು ಅಂತ ಅಂದರೆ ನಮಗೆ ಎಕ್ಸ್ಪ್ಯಾಂಡ್ ಆಗಲಿಕ್ಕೆ ಏನು ಆಪರ್ಚುನಿಟಿ ಸಿಗ್ತಾ ಇರಲಿಲ್ಲ. ಆ ಟೈಮಲ್ಲಿ ನನಗೆ ಹೆಲ್ಪ್ ಮಾಡಿದವರು ಅಂದರೆ ಮಹೇಶು, ಈ ತೇಜಸ್ಸು ಮತ್ತು ದರ್ಶನ್, ಈ ಥರದವರೆಲ್ಲ ಯೂಟ್ಯೂಬರ್ಸ್ ಎಲ್ಲ ಪರಿಚಯ ಆಗ್ಬಿಟ್ಟು, ಸರ್ ಈ ಥರ ಕಂಟೆಂಟ್ ತುಂಬ ಚೆನ್ನಾಗಿರುತ್ತೆ, ನೀವೇನಾದ್ರು ಯೂಟ್ಯೂಬಿಗೆ ಬಂದರೆ ಅಂತ ತುಂಬ ಫೋರ್ಸ್ ಮಾಡಿದ್ರು. ಆ ಟೈಮಲ್ಲಿ ನಾವು ಇದನ್ನ ಸ್ಟಾರ್ಟ್ ಮಾಡಿದ್ದು ಸೆವೆನ್ ಟ್ರೀಸ್ ಯೂಟ್ಯೂಬ್ ಚಾನಲ್ ಅಂತ. ಇದು ಆಲ್ಮೋಸ್ಟ್ ಒಂದು three four months back start ಆಗಿರೋವಂಥದ್ದು ಇದು ಅಷ್ಟೇ. ಆದರೆ ಒಳ್ಳೊಳ್ಳೆ ಕಂಟೆಂಟ್ಸ್ಗಳು ಕೊಡ್ತಾ ಇದ್ದೀವಿ. ಆಮೇಲೆ ನಮ್ಮ ಮಹೇಶ್ ಅವ್ರು ಬರ್ಬೇಕು ಇಲ್ಲಿಗೆ. ಮಹೇಶ್ ಮತ್ತೆ ತೇಜಸ್ ಯೂಶಲಿ ನೋಡಿ ಅವರು ಈ ಪ್ಲಾಂಟೇಶನ್ ಅಂದ್ರೆ ನಮ್ಗೆ ವೆರಿ ಈಸಿ. ನಮಗೆ ನಾವು almost fifty years thirty years ಇಂದನೂ plantation ಮಾಡ್ಕೊಂಡ್ ಬರ್ತಿದ್ವಿ. ಆದ್ರೆ ಎಡಿಟಿಂಗ್ ವರ್ಕ್ ಇದೆಯಲ್ಲ, ಅದು ನೋಡಿದ್ಮೇಲೆ ನನಗೆ ಗೊತ್ತಾಗಿದೆ ಎಷ್ಟು ಕಷ್ಟ ಅಂತ ಅವ್ರದ್ದು. ಬನ್ನಿ ಇಲ್ಲಿ, ಅವ್ರಿಬ್ರು ಇಲ್ಲಿ ಬರ್ಬೇಕು.
ಹೋಗಿ ಸರ್.
ಬನ್ನಿ ಬನ್ನಿ ಸರ್,
ಬನ್ನಿ ಬನ್ನಿ ಮಹೇಶ್ ಅವ್ರೆ. ಅವ್ರು ಯೂಶಲಿ ನಾವು ಒಂದು ವಿಡಿಯೋ ಕಂಪ್ಲೀಟ್ ಆದ್ಮೇಲೆ ಅವ್ರದ್ದೊಂದು ಫೋಟೋ ಹಾಕಿ ಅಟ್ಲೀಸ್ಟ್ ಕೊನೆಯಲ್ಲಿ ಜನ ನಿಮ್ಮನ್ನ ಐಡೆಂಟಿಫೈ ಮಾಡ್ಲಿ ಅಂತ ಅಂದ್ರೆ ಇಷ್ಟೇ ಚಿಕ್ಕ ಫೋಟೋ ಹಾಕ್ತಾರೆ ಅಟ್ ಎಂಡಲ್ಲಿ. ಆದ್ರೆ ಈಗ ಹೆಂಗಿದ್ರು ವಿಡಿಯೋ ಮಾಡ್ತಾ ಇದಾರೆ. ಬಾರಪ್ಪಿ, ಬಾ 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 ಮಹೇಶ, ಆ ವಿಡಿಯೋ ಇನ್ನೊಂದಿದೆ ಬಾ.
ಬನ್ನಿ ಬನ್ನಿ
ಇವರು ತುಂಬಾ ಬಾ ಬಾ, ಏನಾಗಲ್ಲ.
ಹೋಗಿ ಸರ್.
ಆಕ್ಚುಲಿ ನಮ್ದೇನೋ ಹಾರ್ಡ್ ವರ್ಕ್ ಇರ್ಬೋದು, ಬಟ್ ಹವರ್ ತುಂಬಾ ಸಾಫ್ಟ್ ವರ್ಕ್ ಸ್ಕಿಲ್ಸ್, ಈ knowledge, technology, even artificial intelligence ಕೂಡ ಅವ್ರು ಯೂಸ್ ಮಾಡ್ತಾರೆ. ಬನ್ನಿ ಇಲ್ಲಿ ಮಹೇಶ್ ಅವ್ರೆ, ಏನಾಗಲ್ಲ ಬನ್ನಿ. ಅವ್ರು ನಮ್ ಕ್ಲಾಸ್ಮೇಟ್ ಕೂಡ, ನಮ್ ಟೆಂತ್ ಸ್ಟ್ಯಾಂಡರ್ಡ್ ಕ್ಲಾಸ್ಮೇಟ್ ಅವರು. ಅವರು ತುಂಬಾ ಚಿತ್ರಕಲೆ ಆಗ್ಲಿ, ಡ್ರಾಯಿಂಗ್ ಹಾಬಿ ಆಗ್ಲಿ, ಈ ತರದ್ದೆಲ್ಲ ಒಂಚೂರು ಫೇಮಸ್ ಇದ್ದಾರೆ.
ಆಮೇಲೆ ತೊಗೊಳ್ಳೋಣ, ಆಮೇಲೆ ತೊಗೊಳ್ತಾನ. ಹ್ಞೂ.
ಒಂಚೂರು ಹೋಗ್ಲಿ ಸರ್, ಆ ಕಡೆನೇ ಟರ್ನ್ ಮಾಡಿ ಅವ್ರನ್ನ. ಓಕೆ, ಆಕ್ಚುಲಿ ಆ ತರದವರು ಒಂಚೂರು ಕುಣಿಗಲಲ್ಲಿ ಹೈಲೈಟ್ ಆಗ್ಲಿ. ಓಕೆ, ನಾವು ಯೂಟ್ಯೂಬರ್ಸ್ ಏನಂತ ಕೇಳ್ಕೊಳ್ತೀವಿ ಅಂತಂದ್ರೆ, ಸಿ ಪರಿಸರ ಹಾಳಾಗ್ತಿರೋದು ಎಲ್ಲರಿಗೂ ಗೊತ್ತಿದೆ. ನನಗೂ ಈ ಮೊಬೈಲ್ ಅಂದ್ರೂ ಆಗಲ್ಲ ಫಸ್ಟ್ ಆಫ್ ಆಲ್. ಆದ್ರೆ ಏನು ಅಂತಂದ್ರೆ, ಈಗ ನಮ್ಗೆ ಅದು ಸಿ ಆಕ್ಸಿಡೆಂಟ್ಲಿ ಆಗಲಿ ಇಂಟೆನ್ಷನಲಿ ನಾವು ಯೂಸ್ ಮಾಡ್ಲೇಬೇಕಾಗ್ತದೆ ಕೆಲವು. ಆದ್ರೆ ನಾನೇನು ಇದು ಹೇಳ್ತಿದ್ದೀನಿ ಅಂದ್ರೆ, ನೀವು ಜಾಸ್ತಿ ನಮ್ಗೆ ಒಂದು ಪ್ಲೇಸಸ್ ಆಗ್ಲಿ, ಈಗ ಟೆಂಪಲ್ಸು, ಒಂದು ಸ್ಕೂಲ್ಸು, ಕಾಲೇಜಸ್ಗಳು, ಯಾವ್ದಾದ್ರು ಒಂದು ಪ್ಲೇಸಸ್ ಅದೇನಾದ್ರು ಪ್ಲಾಂಟೇಶನ್ಸ್ ಇಂದ ಹಾಳಾಗಿ ಹೋಗಿದ್ರೆ ನೀವು ನಮಗೆ ರಿಪೋರ್ಟ್ ಮಾಡ್ಬಿಟ್ಟು ಬೇಕಿದ್ರೆ ನೀವು ನಮ್ಗೆ ಹೇಳಿದ್ರೆ ನಾವು ಅದೆಲ್ಲ ಬಂದು ಇದು ಪ್ಲಾಂಟೇಶನ್ಸ್ ಮಾಡ್ಕೊಡ್ತೀವಿ. ಓಕೆ, ಈ ತರ ಎಷ್ಟೋ ಜನ ಈಗೀಗ ನಮ್ಗೆ ಈಗೀಗ ಬರ್ತಾ ಇದ್ದಾರೆ. ಈಗ ನೋಡಿ, Mahatma Gandhi school field, B G S college, ಈ ಎಷ್ಟೋ ಟೆಂಪಲ್ಸ್ಗಳಿಗೆಲ್ಲ ನಾವು ಪ್ಲಾಂಟೇಶನ್ಸ್ ಮಾಡೆಲ್ಲ ಕೊಡ್ತೀವಿ. ಓಕೆ, ಆಮೇಲೆ ಮೇಲಾಗಿ ಕುಣಿಗಲ್ ಅಂತ ಅಂದ್ರೆ ಈಗ ಇವರೇ ಹೇಳಿದ್ರು, ಈಗ ಕುಣಿಗಲ್ ಅಂದ್ರೆ ಅಷ್ಟು ಈಸಿ ಅಲ್ಲ, ಪವರ್ಫುಲ್ ಪೀಪಲ್ಗಳಿದ್ದಾರೆ ಕುಣಿಗಲ್ ಅಂತ.
Sure.
ಅದೇ powerful people come from powerful places ಅಂತಾರಲ್ಲ, ಅದು ಹಿಸ್ಟ್ರಿ. ಅದು actually powerful people makes places powerful ಅಂತಾರಲ್ಲ, ಅದು ಈ ಒಂದು ಸ್ಟುಡಿಯೋ ಇಂದಾನೆ ಸ್ಟಾರ್ಟ್ ಆಗ್ಲಿ, ಅದೊಂದು ಹಿಸ್ಟ್ರಿ ಕ್ರಿಯೇಟ್ ಆಗ್ಲಿ ಈ ಒಂದು ಸ್ಟುಡಿಯೋದಿಂದ.
Thank you, thank you sir, thank you, thank you sir.
Okay, thank you sir, thank you so much, thank you.
Venu sir ತುಂಬಾ ಹಾರ್ಡ್ ವರ್ಕ್ ಮಾಡ್ಕೊಂಡು ಒಂದು ಬರೀ ಯೂಟ್ಯೂಬ್ ಅನ್ನೇ ಕಂಟೆಂಟ್ ಇಟ್ಕೊಂಡು ಅವರು ಪರಿಸರಕ್ಕೂ ತುಂಬಾ ಸ್ನೇಹಿಯಾಗಿ ತುಂಬಾ ಇದಾಕೊಂಡು ಅವ್ರು ಆಕ್ಚುಲಿ ಒಂದು ಅವಾರ್ಡ್ ಕೂಡ ಬಂದಿದೆ, ಅಲ್ಲ ಹೇಳ್ತೇವೆ ಅವ್ರ ಕಡೆ. Thank you sir. Tejas sir ಬನ್ನಿ. ತೇಜಸ್ ನೋಡಿರ್ಬೇಕು, ನಮ್ಮ ಏರಿಯಾ ಹುಡುಗ. Thank you, welcome.
Thanks ಅಣ್ಣ ಕರೆದಿದ್ದಕ್ಕೆ. ನನಗೆ ಮೂರ್ ಜನ ಅಕ್ಕಂದಿರಿರೋದು. ನಮ್ ಮೂರ್ ಜನ ಅಕ್ಕಂದಿರ್ಗೂ ಸುಪ್ರೀತ್ ಅಣ್ಣನೇ ಫೋಟೋಗ್ರಫಿ, ವಿಡಿಯೋಗ್ರಫಿ ಎಲ್ಲಾನು ಮಾಡ್ಕೊಟ್ಟಿರೋದು.
Thank you.
ನಮ್ದು ನಾನು ಇವನು ಸೇಮ್ ಮೋಟೋ ವ್ಲಾಗ್ಸ್ ಮಾಡೋದು. ನಂದು ಒಂದು ಯೂಟ್ಯೂಬ್ಗಿಂತ ಇನ್ಸ್ಟಾಗ್ರಾಮು ಮೇನ್ ಇರೋದು ಅಂತಂದ್ರೆ, ಅಣ್ಣ ಯೂಟ್ಯೂಬ್ ಹಾಕ್ಬಿಟ್ಟವ್ರೆ.
ಇರ್ಲಿ.
ಏನಿಲ್ಲ, ನಾನು ಇವನ್ ಮನೆಗೆ ಹೋಗುವಾಗ ಓಡಾಡ್ಕೊಂಡು ಬೈಕಲ್ಲಿ ಹೋಯ್ತೀನಿ, ಅವ್ನು ನನ್ನ ಮನೆಗೆ ಬರುವಾಗ ಬೈಕಲ್ಲಿ ಓಡಾಡ್ಕೊಂಡು ಅದನ್ನೇ ವ್ಲಾಗ್ಸ್ ಮಾಡ್ತೀವಿ. ಮತ್ತೆ ಬೈಕ್ಸ್ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ, ಬೈಕ್ಸ್ ರಿವ್ಯೂ ಮಾಡೋದು, ಬೈಕ್ ಹೆಂಗೈತೆ ಅಂತ ಹೇಳೋದು. ಅಷ್ಟೇ ಅಣ್ಣ.
Thank you, thank you Tejas.
Congratulations ಅಣ್ಣ, one year ಆಗಿದ್ದಕ್ಕೆ.
Thank you, thank you, thank you, thank you. ಅದೇ ಕಂಟೆಂಟ್ ಎಷ್ಟೋ ಜನ ಎಷ್ಟು ವ್ಯೂ ಆಗುತ್ತೆ ಅಂದ್ರೆ, ಒಂದು ರೋಡಲ್ಲಿ ಹೋಗಿ ಬರೋದ್ನೇ ಕಂಟೆಂಟ್ ಹಿಡ್ಕೊಂಡು ಅವ್ರು ಮಾತಾಡೋ, ಯೂಶಲ್ ನಾವೇನ್ ಮಾತಾಡ್ತೀವೋ ಅವರು ಬ್ಲಾಗಲ್ಲಿ ಹಾಗೆ ಮಾತಾಡ್ತಾರೆ, ತುಂಬಾ ಖುಷಿ ಆಗುತ್ತೆ. ಮೇಡಮ್ ಬನ್ನಿ. ನೋಡಿರ್ಬೋದು, ಕುಣಿಗಲಲ್ಲಿ ಒಳ್ಳೆ ಮೇಕಪ್ ಆರ್ಟಿಸ್ಟ್, ಒಂದು ಮೂರ್ ನಾಲ್ಕು ಬ್ಯಾಚ್ ಮಾಡಿದ್ದಾರೆ. ಮೇಕಪ್ ನ ಜೊತೆಗೆ ಅವರು ಒಂದು ಟ್ರೈನಿಂಗ್ ಕೂಡ ಕೊಡ್ತಾ ಇದ್ದಾರೆ. ಖುಷಿ ಆಗುತ್ತೆ. ನಮ್ಮೂರ್ ಹೆಣ್ಮಕ್ಳಿಗೆ ಟ್ರೈನ್ ಅಪ್ ಮಾಡ್ಕೊಂಡು ಅವ್ರಿಗೊಂದು ಒಳ್ಳೆ ಪ್ಲಾಟ್ಫಾರ್ಮ್, ಅವ್ರಿಗೊಂದು ಬದುಕನ್ನ ಕಟ್ಸ್ಕೊಳಕ್ಕೆ she is good work ಮಾಡ್ತಾ ಇದ್ದಾರೆ.
ಇಲ್ಲ ಹುಡುಕ. ಸಾಕಾಗಿದೆ.
ತುಂಬಾ ಖುಷಿ ಆಗುತ್ತೆ. ಈ ತರ ಲೇಡಿ ಬೇಕು ಕುಣಿಗಲ್ಗೆ. ತಾನು ಬೆಳೆಯೋ ಜೊತೆಗೆ ತನ್ನನ್ನು ಬೆಳೆಸೋದು ವೃತ್ತಿಲಿ ತುಂಬಾ ಕಷ್ಟ. ಹಾಗಾಗಿ is a good ಹಾಗೆ ಅವರು ತುಂಬಾ ಅವ್ರ ಕೆರಿಯರ್ ತುಂಬಾ ಒಳ್ಳೇದಾಗ್ಲಿ. Thank you.
Thanks ಅಣ್ಣ, ಇನ್ವೈಟ್ ಮಾಡಿದ್ದಕ್ಕೆ ನಿಮಗೂ ಕೂಡ thank you so much. ನನ್ನ ಹೆಸರು ಪೂಜಾ ಅಂತ. ಬ್ಯೂಟಿಷಿಯನ್ ಆಗಿ ವರ್ಕ್ ನನ್ನ ಪ್ರೊಫೆಷನ್ನ ಸ್ಟಾರ್ಟ್ ಮಾಡಿದೆ. ಈಗ ಮೇಕಪ್ ಎಜುಕೇಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ತ್ರೀ ಬ್ಯಾಚ್ ಕಂಪ್ಲೀಟ್ ಆಗಿದೆ. ಒಂದು ಹನ್ನೆರಡು ಜನಕ್ಕೆ ಮೇಕಪ್ ಕ್ಲಾಸ್ನ ಹೇಳ್ಕೊಟ್ಟಿದ್ದೀನಿ. ಯೂಟ್ಯೂಬ್ ಚಾನಲ್ ಕೂಡ ಇದೆ. ಯೂಟ್ಯೂಬ್ನ ಏನಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ, ಲೈಫಲ್ಲಿ ಬ್ಯುಸಿಯಾಗಿರಬೇಕು ಅನ್ನೋದು ನನ್ನ ಒಂದು ಇಂಟೆನ್ಷನು. ಒಂದಿನಾನು ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಆ ಥರ ಎಲ್ಲ ನಂಗೆ ಅಷ್ಟಿಷ್ಟ ಆಗಲ್ಲ. ತುಂಬ ಜನ ಹೇಳ್ತಾರೆ, ವೀಡಿಯೋಸ್ ಎಲ್ಲ ನೋಡಿ, ನಿಮ್ಮನ್ನ ನೋಡಿ ನಾವು ಏನೋ ಕಲಿತಾ ಇದ್ದೀವಿ, ಡೈಲಿ ವೀಡಿಯೋಸ್ ಮಾಡಿ ಅಂತ ತುಂಬ ಜನ ಹೇಳ್ತಾರೆ. ಅವ್ರು ಆ ಥರ ಹೇಳೋದ್ರಿಂದನೇ ನಾವು ಇನ್ಸ್ಪೈರ್ ಆಗಿ ಡೈಲಿ ವೀಡಿಯೋಸ್ನ ಮಾಡೋಕ್ಕೆ ನಮಗೂ ಒಂಥರ ಎನ್ಕರೇಜ್ ಸಿಕ್ತಂಗೆ ಅನಿಸ್ತಿದೆ. ನಮ್ಮೂರಲ್ಲಿ ಈ ಥರ ನಮ್ಮನ್ನ ಗುರುತಿಸ್ತಾರೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಸುಮ್ಮನೆ ಏನೋ ಒಂದು ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ, ಹೆಸರು ಮಾಡ್ಬೋದು ಅಂತ ಗೊತ್ತೂ ಇರಲಿಲ್ಲ. ಸುಮ್ಮನೆ ಏನೋ ಒಂದು ನಮ್ಮ ಲೈಫ್ ಮೆಮೊರಿಯಲ್ಲಿ ನಾವು ಸೇವ್ ಮಾಡೋಣ ಅಂತ ನಾನು ಯೂಟ್ಯೂಬ್ನ ಶುರು ಮಾಡಿದ್ದು. ಅದು ಈ ಥರ ಜನಗಳಿಗೆ ರೀಚ್ ಆಗಿದೆ ಅಂತ ಹೇಳ್ಕೊಳಕ್ ನಿಜವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ. ಹಾಗೆ ಆ, ಹೆಣ್ಮಕ್ಳು ಎಲ್ಲರೂ ಕೂಡ ಈಗ ಇಂಡಿಪೆಂಡೆಂಟ್ ಆಗಿರೋದಕ್ಕೆ ತುಂಬಾನೇ ಇಷ್ಟಪಡ್ತಾರೆ. ಯಾರ ಮೇಲೂ ಡಿಪೆಂಡ್ ಆಗಬಾರ್ದು, ನಮ್ಮ ಖರ್ಚನ್ನ ನಾವು ನೋಡ್ಕೊಳ್ಳೋಷ್ಟಾದ್ರೂ ನಾವು ದುಡಿಬೇಕು, ನಮ್ಮ ಕಾಲ್ ಮೇಲೆ ನಾವು ನಿಂತ್ಕೋಬೇಕು ಅಂತ ತುಂಬಾನೇ ಇಷ್ಟಪಡ್ತಾರೆ. ಬಟ್ ಎಲ್ಲರಿಗೂ ಆ, ಚೆನ್ನಾಗಿ ಓದಿಸಿ ಮತ್ತೆ ಮನೆಯಲ್ಲಿ ಆ, ಎಲ್ಲರಿಗೂ ಕೂಡ ಸಪೋರ್ಟ್ ಮಾಡೋ ಥರ ಎಲ್ಲ ಫ್ಯಾಮಿಲಿಲೂ ಇರಲ್ಲ. ಅದೊಂದು ತಲೆಯಲ್ಲಿತ್ತು. ನಮ್ಮೂರಲ್ಲಿ ಆ, ಶುರು ಮಾಡ್ಬೇಕು ಅಂತ ಅನ್ನಿಸ್ತು. ನಾನ್ ಕಲಿಬೇಕಾದ್ರೆ ನನ್ಗೆ ಅನ್ಸಿತ್ತು ಒಂದು ಅಕಾಡೆಮಿ ಅಂತ ಮಾಡ್ಬೇಕು ಅಂತ. ಆ, ಧೈರ್ಯ ಮಾಡಿ ಮಾಡ್ದೆ. ಆ, ತುಂಬಾನೇ ಸಕ್ಸಸ್ಫುಲ್ ಆಗಿ ಅದು ನಡೀತಾ ಇದೆ ಈಗ. ಆ, ಅಣ್ಣನ ಸಪೋರ್ಟ್ ತುಂಬಾನೇ ಇದೆ ಅದಕ್ಕೆ. ನಾವು ಮಾಡೋ ಪ್ರತಿಯೊಂದು ಮೇಕಪ್ ಫೋಟೋ ಶೂಟ್ ಮಾಡೋದೇ ಅಣ್ಣ.
ಟ್ಯಾಲೆಂಟೆಡ್.
ನಾವು ಮಾಡೋದನ್ನ ಜನಗಳಿಗೆ ತುಂಬಾನೇ ಚೆನ್ನಾಗಿ ತೋರ್ಸ್ಕೊಟ್ಟಿದ್ದಾರೆ. ಮೊನ್ನೆ ರೀಸೆಂಟ್ ಆಗಿ ನವರಾತ್ರಿ ಫೋಟೋ ಶೂಟ್ ಅಂತ ಮಾಡಿದ್ವಿ. ನಾವು ಎಷ್ಟು ಕಷ್ಟಪಟ್ಟಿದೀವೋ ಅದೇ ತರ ಅವರು ಅಷ್ಟೇ ಎಫರ್ಟ್ ಹಾಕಿ ನಮ್ಗೆ ಫೋಟೋ ಶೂಟ್ ನ ಮಾಡ್ಕೊಟ್ರು. ಆ, ನಿಜ ಬೇರೆ ಎಲ್ಲೂ ಅಷ್ಟು ಕ್ಲೀನ್ ಆಗಿ ಮಾಡ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಫುಲ್ಲು ಇಡೀ ಸ್ಟುಡಿಯೋ ಎಲ್ಲ ನಾವು ಹಾಳು ಮಾಡ್ಬಿಟ್ಟಿದ್ವಿ ಎರಡ್ ಮೂರ್ ದಿನ ಬಂದು. ಆ, ಬೇಜಾರ್ ಮಾಡ್ಕೊಳ್ದಲೆ, ಅಂದ್ರೆ ನಾವು ಇಂಟೆನ್ಷಲಿ ಮಾಡಿದ್ದಲ್ಲ, ಬಟ್ ಆ ಪರಿಸ್ಥಿತಿ ಆ ತರ ಇತ್ತು ಅವತ್ತು.
ಮತ್ತೆ ಪೇಂಟ್ ಮಾಡಿಸಿದ್ವಿ ನಾವು.
ಫುಲ್ ಎಲ್ಲ ಇಲ್ಲಿ ಪೇಂಟ್ ಎಲ್ಲ ಮಾಡಿದ್ವಲ್ಲ, ಅದೆಲ್ಲ ಗೊತ್ತಾಗಲ್ಲ ಆ ಟೈಮಲ್ಲಿ ಹೆಂಗಾಗುತ್ತೆ ಅಂತ. ಅದಕ್ಕೇನು ಬೇಜಾರ್ ಮಾಡ್ಕೊಳ್ದಂಗೆ ಆ, ತುಂಬಾನೇ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಅವ್ರು ಇದೇ ತರ ಬೆಳೀಲಿ, ಆ, ಇನ್ನೂ ಚೆನ್ನಾಗಿ ಹೆಸರು ಮಾಡ್ಲಿ ನಮ್ಮೂರಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರಿಗೂ thanks.
Rama sir ಅಂತ. ಸರ್ ಬನ್ನಿ ಸರ್, ಬನ್ನಿ ಬನ್ನಿ. ಇಲ್ಲ, ಎರಡೇ ಸ್ಪೀಚ್ ಬೇಗ ಮುಗಿಸ್ಬಿಡೋಣ, ಎಲ್ಲರಿಗೂ ಟೈಮ್ ಆಗ್ಬಿಟ್ಟಿದೆ. ಸರ್ ಅವ್ರ ವೃತ್ತಿ ಜೀವನನ ಬಿಟ್ಟು ಬುಕ್ಸ್ ನ ವೃತ್ತಿಯಾಗಿ ಮಾಡ್ಕೊಂಡ್ರು. ಸಾಕಷ್ಟು ಬುಕ್ಸ್ ಗಳನ್ನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅವ್ರ ಮನೆ ಹೋಗಿ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಸಿಕ್ಕಾಪಟ್ಟೆ ಬುಕ್ಸ್ ಗಳಿದಾವೆ. ನನಗೂ ಕೊಟ್ಟರು ಓದೋ ಅಂತ, ನಾನಷ್ಟು ಓದಷ್ಟು ಪೇಷನ್ಸ್ ಇಲ್ಲ. Thank you.
ಯೂಟ್ಯೂಬ್ನ ಸರ್ ಅವ್ರ ಲೈಫ್ನ ಮತ್ತೆ ಆಗಿ ಯೂಟ್ಯೂಬ್ನ ಅವ್ರಿಗೆ ಯೂಟ್ಯೂಬ್ ನೆಕ್ಸ್ಟ್ ಅವ್ರಿಗೆ ಲೈಫ್ ಸಿಕ್ತು ಸರ್ಗೆ. ಜಾನ್ಸನ್ ಅಲ್ಲಿ ವರ್ಕ್ ಮಾಡ್ತಿದ್ದ ಸರ್ ಇಮಿಡಿಯೇಟ್ಲಿ ಒಂದು ಬುಕ್ಸ್ ಮಾಧ್ಯಮಕ್ಕೆ ಹೋಗಿ ಅದನ್ನ ರಿಸೈನ್ ಮಾಡಿ, ಜಾನ್ಸನ್ ಆಫೀಸ್ನ ರಿಸೈನ್ ಮಾಡಿ ಯೂಟ್ಯೂಬ್ನೇ ಅವ್ರನ್ನ ವೃತ್ತಿಯಾಗಿ ಇಟ್ಕೊಂಡ್ರು. ಮತ್ತೆ ಅವ್ರ ಜೊತೆಗೆ ಬುಕ್ಸ್ಗಳನ್ನ ಒಳ್ಳೆ ಲೇಖಕರು. ನೀವು ಯೂಶಲಿ ಆ ಒಂದು ನಗೆ ಚಟಾಕಿ ಬರುತ್ತೆ, ಉದಯವಾಣಿ ಒಂದು ಕಾರ್ಟೂನ್ಗಳದ್ದು ಬರುತ್ತೆ ಸರ್, ತಾರಾನಾಥ್ ಭದ್ರಾವತಿ ಅಂತ ಒಳ್ಳೆ ಲೇಖಕರು. ಇಂಥವ್ರು ನಮ್ಮೂರಲ್ಲಿ ಇದ್ದಾರೆ. ಎಲ್ಲಾ ಫಂಕ್ಷನ್ಗೂ ಬಂದು ಒಳ್ಳೆ ಕಂಟೆಂಟ್ ಜೊತೆಗೆ ಸಮಾಜಕ್ಕೆ ಏನೇನ್ ಬೇಕು ಅಂತ ಎಲ್ಲ ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಇರ್ತಾರೆ. Thank you sir, thank you for coming sir.
ನಮಸ್ತೆ, ನನ್ನ ಹೆಸರು ತಾರನಾಥ್ ಭದ್ರಾವತಿ ಅಂತ. ಭದ್ರಾವತಿ ಹುಟ್ಟಿದ್ದೂರು ಮೂಲ ತುರುವೇಕೆರೆ ಹತ್ರ ಹಂಸಂದ್ರ ಆದ್ರೂ ನಾನು ಹುಟ್ಟಿ ಬೆಳೆದು ಓದಿದ್ದೆಲ್ಲ ಭದ್ರಾವತಿ. ಹಾಗಾಗಿ ಅಲ್ಲಿಂದನೇ ನಾನು ಲೇಖನ ಎಲ್ಲ ಬರೆಯೋ ಪ್ರಾರಂಭ ಮಾಡೋದ್ರಿಂದ ತಾರನಾಥ್ ಭದ್ರಾವತಿ ಅಂತ ಇಟ್ಟಿದ್ದೇನೆ. ಅಲ್ಲಿ ನಮ್ಮ ತಂದೆ ರಿಟೈರ್ಡ್ ಆದ್ಮೇಲೆ ಅವ್ರು ಊರಿಗೆ ಬಂದು ನಾನು ಕುಣಿಗಲ್ಲಿಗೆ ಬಂದೆ. ಕುಣಿಗಲ್ಲಿ ಬಂದು ಜಾಸ್ತಿ ಸುಮಾರು ಒಂದು ಇಪ್ಪತ್ತೈದು ವರ್ಷ ಕೆಲಸ ಮಾಡಿದೆ. ಆಮೇಲೆ ಸ್ವಲ್ಪ ಬದಲಾವಣೆ ಬೇಕು ಅನ್ನಿಸ್ತು. ಹಂಗಾಗ್ಬಿಟ್ಟು ನಾನು ಈಗ ವೀರಲೋಕ ಅಂತ ಬುಕ್ಸ್ ಇದೆಯಲ್ಲ, ಅವ್ರದ್ದು ಕನ್ನಡ ಮಾಣಿಕ್ಯ ಅಂತ ಮ್ಯಾಗಝಿನ್ ಇತ್ತು, ಅಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ ಸೇರ್ಕೊಂಡೆ. ಈ ಕೊರೋನಾ ಬಂದ್ಮೇಲೆ ಅದು ಸ್ವಲ್ಪ ಪ್ರಿಂಟೆಡ್ ಮೀಡಿಯಾ ಸ್ಟಾಪ್ ಆಗಿ ಡಿಜಿಟಲ್ ಬಂದ್ಬಿಡ್ತು. ಹಾಗಾಗಿ ಅಲ್ಲಿ ಬಿಟ್ಟು ನಾನು ಏನು ಮಾಡಿದೆ, ಓನಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕೆ ಅದು ಒಂದು ವರ್ಷ ಕಾಯ್ದೆ. ಕೇಳಿದ್ರೆ ಎಡಿಟಿಂಗಿಗೆ ತುಮಕೂರ್ಗೆ ಹೋಗ್ಬೇಕು, ಬೆಂಗಳೂರಿಗೆ ಹೋಗ್ಬೇಕು, ಟ್ರೈನಿಂಗ್ ತಗೋಬೇಕು ಅಂತೆಲ್ಲ ಸುಮಾರು ಕೆಲವರು ಅಂತ ಇದ್ರು. ಇದೇನಪ್ಪ ಅಂದಾಗ ನಮ್ಮ ಲೆಕ್ಚರ್ ಭಾನು ಅಂತ ನಂದನ್ ಅಂತ ಇಬ್ಬರು ಇದ್ದಾರೆ, ಅವ್ರು ಮಾಡಿದ್ರು. ಅವ್ರಿಗೆ ಏನು ಸರ್ ಹಿಂಗೆ ಹಿಂಗೆ ಅಂದಾಗ, ಏ ಬನ್ನಿ ಸರ್ ನಾನು ಹೇಳ್ಕೊಡ್ತೀನಿ ಅಂತೇಳಿ ಒಂದಿನ ಮನೆಗೆ ಬಂದು ಒಂದು ಅರ್ಧ ಗಂಟೆ ಹೇಳ್ಕೊಟ್ರು. ಅವ್ರು ಅರ್ಧ ಅರ್ಧ ಗಂಟೆ ಹೇಳಿದ್ನ ಡೆವಲಪ್ ಮಾಡ್ಕೊಂಡು ಡೆವಲಪ್ ಮಾಡ್ಕೊಂಡು ನಾನೇ ಸ್ವಲ್ಪ ಕಲ್ತ್ಕೊಂಡೆ ಎಡಿಟಿಂಗ್ ಅವೆಲ್ಲ. ಹಂಗೆ ಇವತ್ತು ನನ್ನ ಚಾನಲಲ್ಲಿ ಸುಮಾರು ಎಂಟು ಸಾವಿರದ ಏಳ್ನೂರು ಜನ ಏನೋ ಇದ್ದಾರೆ. ಅಲ್ಲಿ ಎರಡನೇ ಪೇಮೆಂಟ್ ಎಲಿಜಿಬಲ್ ಆಗಿದ್ದೀನಿ. ಇನ್ನು Bhavasinchana ಅಂದ್ರೆ ಇಬ್ಬರು ಮಕ್ಕಳು, ಭಾವನಾ ಸಿಂಚನ ಅಂತೇಳಿ, ಅವರಿಬ್ಬರು ಸೇರಿಸಿ Bhavasinchana ಅಂತ ಇಟ್ಟಿದ್ದೀನಿ. ಹಂಗಾಗಿ ಸುಪ್ರೀತ್ ಮೊದಲನೇ ಇನಾಗ್ರೇಷನ್ ಸ್ಟುಡಿಯೋನ ಅದು ವಿಡಿಯೋ ಎಲ್ಲ ಮಾಡಿದ್ದೆ ನಾನೇ. ಈಗ ಎರಡನೇದು ಅವಕಾಶ ಬಂದಿದೆ. ಸುಪ್ರೀತ್ಗೆ ಒಳ್ಳೆ ಮುಂದೆ ಫ್ಯೂಚರ್ ಇನ್ನೂ ಚೆನ್ನಾಗಿರಲಿ ಅಂತೇಳಿ ಆಶಿಸ್ತೀನಿ.
Thank you sir, ನಿಮ್ಮ support sir. Sir thank you ಎಲ್ಲ ಬಂದಿದ್ದಕ್ಕೆ thank you so much sir.
Thank you.
ಎಲ್ಲ ಯೂಟ್ಯೂಬರ್ಸು ಒಂದ್ಸತಿ ಸೇರ್ಕೊಂಡು ತುಂಬಾ ಸಿಕ್ಕಾಪಟ್ಟೆ ಎಲ್ಲರೂ ಬ್ಯುಸಿ ಇದ್ದೀರಾ. ಆಯ್ತು, ಇವೆಂಟ್ಸ್ ಮುಗಿತಾ ಹೋಗುತ್ತೆ. ಎಲ್ಲರಿಗೂ ಥ್ಯಾಂಕ್ಫುಲ್ ಬಂದಿದ್ದಕ್ಕೆ. ನನ್ನ ಕಡೆಯಿಂದ ಸುಮ್ಮನೆ ಒಂದು ಸ್ಮಾಲ್ ನಿಮ್ಗೆಲ್ಲ ಒಂದು ಗೆಟ್ ಟುಗೆದರ್ ತರ ಬಂದಿದ್ದಕ್ಕೆ ಬಹಳ ಖುಷಿ ಆಯ್ತು.
ಲೈಟ್ ಅದ್ರ ಮೇಲೆ ಕಾಲಿಡಬೇಡಿ, ಕರೆಂಟು ಇದಾಗುತ್ತೆ.
ಸರ್ ಫಸ್ಟ್ ತಾರಾ ಸರ್ ಇಂದಾನೆ ಸ್ಟಾರ್ಟ್ ಮಾಡೋಣ. ಸರ್ ಬನ್ನಿ ಸರ್, ಜಸ್ಟ್ ಒಂದು ಮೂಮೆಂಟ್ ನಿಮ್ಗೆ ನನ್ನ ಕಡೆಯಿಂದ. ಸುಮ್ಮನೆ ಅದು ಇದು ಶಾಲ್ಕಿಂತ ನಾವು ಕನ್ನಡಿಗರು ಕನ್ನಡ ಶಾಲೆ ಹಾಕೋಣ. Thank you sir, thank you. ಇನ್ನೂ ಒಳ್ಳೆ ಕಂಟೆಂಟ್ ಬರಲಿ ಸರ್ ನಿಮ್ಮ ಕಡೆಯಿಂದ.
Thank you.
Sir thank you.
Thank you sir. ಹೇಳು ಹೋಗ್ಲಿ, ಹಾಯ್ ಅಂತ ಹೇಳು.
ಹೇಳು, ಮಾತಾಡು.
ಹಾಯ್,
ಹಾ ಹೇಳು, ನನ್ನ ಹೆಸರು.
ಹೇಳು.
ನನ್ನ ಹೆಸರು thakshavardhan.
ಹ್ಮ್
ಏನ್ ಹಂಗ್ ನೋಡ್ತೀಯ? ಡೈಲಾಗ್ ಹೇಳ್ಬಿಡೋಗಿ ಹೇಳು.
ಏನ್ ಹಂಗ್ ನೋಡ್ತೀಯ? ಸಾಕಾಯ್ತಾ?
ಹ್ಮ್
ಆಗಿಲ್ಲ ಬೇಕು ತಾನೆ. ಪ್ರಭಾಕರ್ ಕೊಟ್ಟಿದ್ದು ನಿನ್ಗೂ ಮಾಡ್ತಂತೆ. ಆದ್ರೆ ಮಾಗಿರೋಟ್ಗೆ ಫಸ್ಟಿಗೆ ಹಾಕಿದ್ದು ನಾನು. ಇಂಡಿಯಾ ಮಪ್ಪ ಡಿಸ್ಟಿಕ್ಗೆ, ಕರ್ನಾಟಕ ಮಪ್ಪ ಡಿಸ್ಟಿಕ್ಗೆ ಕರೆಸಿ ಕರೆಸಿ ರೆಡಿ ಹಾಕಿಬಿಟ್ಟೆ ಅಲ್ವಾ? ಈಗ ಏನು ಮಾಡ್ತೀಯ? ನನ್ನೂರು ನನ್ನ ಏರಿಯಾ ಬೆಂಗಳೂರು ಬಿಡು ಅಂದ್ರೆ ಒಬ್ಬರು ನುಂಗೋಗುತ್ತೆ, ಕೈ ಎತ್ತು ತಗೊಂಡ್ರೆ ಎಷ್ಟು ಹೋಗುತ್ತೆ.
ಹ್ಮ್ ಇದು ಕುಣಿಗಲ್ ಹೇಳ್ತಿಲ್ಲ.
ಇದು ಧಾರ್ಮಿಕ ಕೋಟೆ ಕಣೋ.
ಮೇಡಮ್ ಕೈ ಕೊಡಿ.
ಅವಂದು ಫಿಫ್ಟಿ ಪರ್ಸೆಂಟ್ ಆದರೆ ಇವ್ರದ್ದು
ರೆಡಿ ಅಣ್ಣ.
ಎರಡು ಫಿಫ್ಟಿ ಪರ್ಸೆಂಟ್ ಇದೆ, Hundred percent.
fifty percent.
ಒಂದು ಸೆಕೆಂಡ್.
ಒಳ್ಳೇದಾಗಲಿ, ಸುಮ್ಮನೆ ಇನ್ನೂ ಚೆನ್ನಾಗಾಗಬೇಕು.
ಫೋಟೋ ಹಾಗೆ ಇಟ್ಕೊಳ್ಳಿ.
ಹಾಂ,
ರೈಲ್ವೆ ಸ್ಟೇಷನ್ಗೆ ಹೋಗಿ ನೋಡಿ, ಹೊಂಗೆ ಗಿಡ ಎಲ್ಲ ಪೂರ್ತಿ ನಾವು ನೆಟ್ಟಿರೋದು. ನೂರ ಹನ್ನೊಂದು. ಆ ಗಸಗಸೆ ಗಿಡ ಸಮಸ್ಯೆ ಏನಾಗ್ತಿತ್ತು ಅಂದ್ರೆ, ಅಲ್ಲ, ಈ ಚೇರು ಕೆಳಗಡೆ ಮೇಲೆ.
ಸರ್, ಇಲ್ಲಿ ಒಂದು ಸೆಕೆಂಡ್ ಸರ್, ಒಂದು ಸೆಕೆಂಡ್.
ಸಚ್ ವಂಡರ್ಫುಲ್ ಪಿಕ್ಚರ್ ಇದು. ಆ, ಎಲ್ಲ ಯೂಟ್ಯೂಬರ್ಸ್ ಒನ್ ವ್ಲಾಗರ್ಸ್ ಸಿಗೋದು ತುಂಬಾ ಕಷ್ಟ. I am very happy because ಹೇಳಿದ ತಕ್ಷಣ ಯಾರು ಕೂಡ ಇಲ್ಲ ಬರ್ತೀನಿ ನೋಡೋಣ ಏನು ಹೇಳಿಲ್ಲ, ಒಂದೇ ಮಾತು ಬರ್ತೀನಿ ಬರ್ತೀನಿ ಬ್ರೋ ಟೈಮಿಂಗ್ ಹೇಳಿ ಅಂತ ಎಲ್ಲ ಹೇಳಿದ್ರು. ಏನೋ ಎಲ್ಲವರ ಲೈಫಲ್ಲಿ ಬ್ಯುಸಿ ಇರ್ತಾರೆ. ಈವನ್ ಮಕ್ಕಳು ಬಿಟ್ಟು ಬಂದಿದ್ದಾರೆ, ಕೆಲವು ಪೇರೆಂಟ್ಸ್ನ ಬಿಟ್ಟು ಬಂದಿದ್ದಾರೆ, ಕೆಲವು ಬೇರೆ ಪರ್ಸನಲ್ ಇಶ್ಯೂಸ್ಗಳಿರುತ್ತೆ. ಸೊ ಅಟ್ ಎ ಟೈಮ್ ಬಂದಿದ್ದು ಭಾಳ ಖುಷಿ ಆಯಿತು. I am very happy. Okay, ನನಗೆ ತಗೊಂಡು
ಒಂದು ನಿಮಿಷ, ಅಣ್ಣ, ಒಂದು ಫೋಟೋ ತೊಗೊಂಡು ಕ್ಲೋಸ್ ಆಗಿ ಸ್ವಲ್ಪ. ರೆಡಿ.
ಸರ್ ಬನ್ನಿ ಸರ್.
ಅವನ ಕಡೆ ಕಟ್ ಮಾಡಿಸಿ ಮಾಡ.
ಹ್ಞೂ
ನಮ್ಮ ಪರವಾಗಿ ನೀನು,
ಅಣ್ಣ, ಒಂದು ನಿಮಿಷ ಅಣ್ಣ, ಒಂದು ನಿಮಿಷ. ಇಲ್ಲಿ ಇಲ್ಲಿ ಇಲ್ಲಿ.
ಎಲ್ಲರ ಪರವಾಗಿ ನೀನೇ ಮಾಡಬೇಕು. ಕೇಕ್ ಮಾತ್ರ ನಮಗ್ ಕೊಡ್ಬೇಕು.
ನಂಗೆ ಅವಾಗಿಂದ ಕೇಕ್ ಮೇಲೆ ಕಣ್ಣು, ಯಾವಾಗ ಕಟ್ ಮಾಡ್ತಾರೆ ಅಂತ.
ಬ್ರೋ, ಸ್ವಲ್ಪ ಸೈಡು. ಬ್ರೋ, ಬ್ರೋ, ಸ್ವಲ್ಪ ಸೈಡು. ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ, ಎಲ್ಲರೂ ಬನ್ನಿ.
ಹ್ಮ್, ಇಲ್ಲ.
ತೆಗಿಬಿಡು, ತೆಗಿಬಿಡು, ಅದನ್ನ ಬೇಗ ತೆಗಿ.
ಅಯ್ಯೋ, thank you sir. ಬನ್ನಿ ಸರ್, ಬನ್ನಿ ಸರ್. ಕೊಡಿ ಕೊಡಿ ಅದೆಲ್ಲ.
ರನ್ ಆಗಿಲ್ಲ.
Thank you. ಒಂದು ವರ್ಷ, ಒಂದೂವರೆ ವರ್ಷ. ಆಯ್ತು ಆಯ್ತು, ಒಳ್ಳೇದು ಮಾಡಿ, ಸೂಪರ್ ಮಾಡಿ. ಕೊಟ್ಟರು ಕಟ್ ಮಾಡ್ಕೊಡ್ತೀನಿ ಮೇಡಮ್, ಬನ್ನಿ.
ಎಲ್ಲ ಸಾಕೋಣ.
ನಿಮಿಷ ಕಟ್ ಮಾಡ್ಕೊಂಡು ಮೇಡಮ್ ಮಗ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.